ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಬಂದಿದೆ. ಆ್ಯಂಡ್ ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ, ಆಲ್ರೆಡಿ ಬಿಗ್ ಬಾಸ್ ಮನೆಗೆ ಗೆಸ್ಟ್ಗಳ ಆಗಮನ ಆಗಿದೆ. ಆ್ಯಂಡ್ ಗೆಸ್ಟ್ ಆಗಿ ಬಂದಿರುವಂಥದ್ದು ನಮ್ಮ ರಜತ್, ತ್ರಿವಿಕ್ರಮ್, ಚೈತ್ರ, ಮಂಜು ಆ್ಯಂಡ್ ಮೋಕ್ಷಿತಾ ಅವರು. ಸೊ ಲಾಸ್ಟ್ ಸೀಸನ್ನ ಒಂದು ಕಂಟೆಸ್ಟೆಂಟ್ಗಳು ಬಂದಿರುವಂಥದ್ದು. ಆ್ಯಂಡ್ ಇವ್ರು ಎಷ್ಟು ದಿನ ಇರ್ತಾರೆ ಅನ್ನೋದು ಕೂಡ ಕನ್ಫರ್ಮ್ ಇಲ್ಲ. Because so ನಿನ್ನೆ ಮೊನ್ನೆ ಆ, ನಿನ್ನೆಯಿಂದ ಮುಖ್ಯವಾಗಿ ಸೊ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರ್ತಿದ್ದಾರೆ, ಹಾಗೆ ಬರ್ತಿದ್ದಾರೆ, ಹೀಗೆ ಬರ್ತಿದ್ದಾರೆ, ಅವ್ರು ಬರ್ತಿದ್ದಾರೆ, ಇವ್ರು ಬರ್ತಿದ್ದಾರೆ, ತುಂಬ ಸೌಂಡ್ ಮಾಡಿದ್ರು ಬರ್ತಿದ್ದಾರೆ ಅಂತೆಲ್ಲ ಸಿಕ್ಕಾಪಟ್ಟೆ ಸುದ್ದಿ ಬರ್ತಾ ಇತ್ತು. ಬಟ್ ಕನ್ಫರ್ಮ್ ಆಗಿ ಯಾರೂ ಹೇಳಿಲ್ಲ. ಸುಮಾರು ಜನ ಅನ್ಕೊಂಡಿದ್ರು ವೈಲ್ಡ್ ಕಾರ್ಡ್ ಅವರೇ ಬರ್ತಾರೆ ಅಂತ. ಸೊ ಜಸ್ಟ್ ಗೆಸ್ಟ್ ಆಗಿ ಬರ್ತಿರುವಂಥದ್ದು ಕೆಲವರು ಸೋರ್ಸ್ಗಳ ಪ್ರಕಾರ. So guest and wild card ಎರಡರಲ್ಲೂ ಕೂಡ ಅವ್ರಿಗೂ ಕೂಡ ಕನ್ಫ್ಯೂಷನ್ ಇತ್ತು. ಬಟ್ ಇಲ್ಲಿ ಕ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಸೊ ಗೆಸ್ಟ್ ಆಗಿ ಬಂದಿರುವಂಥದ್ದು. ಸೊ ನನ್ನ ಪ್ರಕಾರ ಇನ್ನೂ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರಲ್ಲ ಅನ್ಕೊಂತೀನಿ. ಯಾಕಂತಂದರೆ ಇನ್ನು ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಡೇಸ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಟೂ ಮಂತ್ಸ್ ಆಯಿತು, ಇನ್ನೊಂದು forty days or forty five days ಇರುತ್ತೆ ನನ್ನ ಪ್ರಕಾರ. ಮೇ ಬಿ ಈ ಸೀಸನ್ ಸ್ವಲ್ಪ ಒಂದು ಟ್ವೆಂಟಿ ಡೇಸ್ ಮುಂದೆ ಹೋಗ್ಬೋದು ಅಂತ ಅನಿಸುತ್ತೆ. ಸೊ ಆ ಕಾರಣಕ್ಕೆ ಸೊ ನನ್ನ ಪ್ರಕಾರ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಇಲ್ಲ ಅಂತ ಅನ್ನಿಸುತ್ತೆ. ಬಂದರೆ ಇನ್ನೊಂದು ವೀಕಲ್ಲಿ ಬರಬೇಕು ಅಷ್ಟೇ, ಈ ಒಂದು ವೀಕೆಂಡ್ ಒಳಗಡೆಗೆ ಅಥವಾ ನೆಕ್ಸ್ಟ್ ವೀಕ್ ಮಂಡೇ ಒಳಗಡೆಗೆ ಬರಬೇಕು. ಇಲ್ಲ ಅಂತಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಬರುವಂಥದ್ದು ಕಷ್ಟ ಅಂತ ಅನಿಸುತ್ತೆ. ನೋಡೋಣ ಏನೇನಾಗುತ್ತೆ ಅಂತ. ಯಾಕಂದರೆ ಆಲ್ಮೋಸ್ಟ್ ಅರ್ಧ ಸೀಸನ್ ಕಂಪ್ಲೀಟ್ ಆಗಿದೆ, ಇವಾಗ ಅರ್ಧಕ್ಕಿಂತ ದಾಟಿ ಮುಂದೆ ಹೋಗ್ತಾ ಇದೆ. ಸೊ ಇದರಲ್ಲಿ ವೈಲ್ಡ್ ಕಾರ್ಡ್ ಬರುವಂಥದ್ದು ಕಷ್ಟ ಇದೆ. ಅದ್ರ ಜೊತೆಗೆ ಈ ಗೆಸ್ಟ್ಗಳ ರೀತಿ ಕರ್ಕೊಂಡು ಬರ್ತಿರೋದ್ರಿಂದ ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಎಲ್ಲೋ ನನಗೆ ಕಷ್ಟ ಅಂತ ಅನ್ಸುತ್ತೆ ಬರುವಂಥದ್ದು. ನೋಡೋಣ ಏನಾಗುತ್ತೆ ಅಂತ. ಅಂಡ್ ಅದೇ ರಜತ್, ತ್ರಿವಿಕ್ರಮ್ ಇವರೇನೆ ಇದರಲ್ಲೇ ಯಾರೋ ಒಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರ್ಬೋದು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅದ್ಯಾವುದೂ ಇಲ್ಲ, ಜಸ್ಟ್ ಗೆಸ್ಟ್ ಆಗಿ ಬರ್ತಿದ್ದಾರೆ. Because already last season ಅಲ್ಲೇನೆ ಬಂದಿರೋಂಥವ್ರು ಮತ್ತೆ ತಿರ್ಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರುವಂಥದ್ದು ಕಷ್ಟ ಅಂತಾನೆ ಹೇಳ್ತೀನಿ. ಸೊ ಜಸ್ಟ್ ಆಗಿ ಒಂದು ಪಾರ್ಟಿ ಮಾಡ್ಲಿಕ್ಕೆ ಅಂತಾನೆ ಹೇಳ್ಬೋದು ಇವರೆಲ್ಲ. ಆ್ಯಂಡ್ ಇವರು ಕೂಡ ಅಷ್ಟೇನೆ, ಒಂದು ವಾರ ಇರ್ತಾರ ಅಥವಾ ಒನ್ ಆರ್ ಟೂ ಡೇಸ್ ಇರ್ತಾರ ಅನ್ನೋದು ಕೂಡ ಡೌಟೇನೆ. ಸೊ ಯಾವ ರೀತಿಯಲ್ಲಿ ಆ, ಹೋಗುತ್ತೆ ಅನ್ನೋದು ನೋಡೋಣ. Because Trivikram ಕೂಡ ಅಲ್ಲಿ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರೋದ್ರಿಂದ ಸೊ ಅವ್ರು ಹೆಂಗೆ ಒಂದು ವಾರ ಇಲ್ಲೇ ಇರ್ತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿರುತ್ತೆ. ಆ್ಯಂಡ್ ಮಂಜು ಅವರು ರೀಸೆಂಟಾಗಿ ಎಂಗೇಜ್ಮೆಂಟ್ ಅವ್ರ ಮದುವೆ ಏನೋ ಆಯ್ತಲ್ಲ, ಸೊ ಅವರು ಕೂಡ ಹೇಗಿರ್ತಾರೆ ಅನ್ನೋದು ಕೂಡ ಆ, ಮುಖ್ಯವಾದಂಥದ್ದು. ನೋಡೋಣ ಏನೇನಾಗುತ್ತೆ ಅಂತ. ಸೊ ರಜತ್, ಮೋಕ್ಷಿತಾ ಇನ್ ಚೈತ್ರ, ಸೊ ಇವರು ಕೂಡ ಬಂದಿರೋದ್ರಿಂದ ಸೊ ಇವ್ರೇನೋ ಮೇ ಬಿ ಫ್ರೀ ಆಗಿರ್ಬೋದು. ತ್ರಿವಿಕ್ರಮ್, ಮಂಜು ನನಗೆ ಡೌಟ್ ಇದೆ ಅವ್ರು ಇರ್ತಾರ ಅಂತ. ಆ್ಯಂಡ್ ಮೇ ಬಿ ಇದಾದ್ಮೇಲೆ ಅಥವಾ ಇವ್ರನ್ನ ಒನ್ ಆರ್ ಟೂ ಡೇಸ್ದಲ್ಲಿ ಗೆಸ್ಟ್ ರೀತಿಯನ್ನು ಕರೆಸಿ ಮತ್ತೆ ಕರ್ಕೊಂಡು ವಾಪಸ್ ಕರ್ಕೊಂಡು ಹೋಗಿ ಅಗೇನ್ ಮತ್ತೆ ಬೇರೆ ಸೀಸನ್ನಿಂದ ಸೀಸನ್ ಹತ್ತರಿಂದ ಯಾರಾದರೂ ನಮ್ಮ ವಿನಯ್ ಆದ್ರೂ ಆಗಿರ್ಬೋದು. ಸೊ ಈ ರೀತಿ ಯಾರಾದರೂ ಬೇರೆಯವ್ರನ್ನ ಕರ್ಕೊಂಡು ಬರಬಹುದೇನೋ ಅಂತ ಅನ್ಕೊಂಡಿದ್ದೀನಿ. ಅಲ್ಲಿ ಪ್ರೋಮೋದ ಕ್ಯಾಪ್ಷನ್ ನೋಡಿ ಹೇಗಿದೆ ಅಂತಂದ್ರೆ, ಮನೆಯಲ್ಲಿ ಪಾರ್ಟಿ ನಡೆಯುತ್ತೆ, ಸೊ ನೀವು ಕುತ್ಕೊಂಡು ನೋಡಬೇಕು ಅಷ್ಟೇ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಪಾರ್ಟಿ ಯಾವ ರೀತಿಯಲ್ಲಿ ಇರುತ್ತೆ ಅಂಡ್ ಪಾರ್ಟಿನ ಹೇಗೆ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಜೊತೆಗೆ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಮಂಜು ಆ, ಮಾತಾಡುವಂಥದ್ದು ಫೋನಲ್ಲಿ. ಸೊ ಇದು ಬಿಗ್ ಬಾಸ್ ಪ್ಯಾಲೇಸ್ ಅಂತ. ಹೌದು, ಬಿಗ್ ಬಾಸ್ ಪ್ಯಾಲೇಸ್ ಅಂತ ಸ್ಪಂದನ ಆ ಕಡೆಯಿಂದ ಹೇಳ್ತಾರೆ. ರೂಮ್ ಬುಕ್ ಮಾಡಿದ್ವಲ್ಲ, ಆನ್ the way ಬರ್ತಾ ಇದೀವಿ, ಸೊ ದೊಡ್ಡ ಪಾರ್ಟಿ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಮಂಜು ಹೇಳ್ತಿರುವಂಥದ್ದು. ಅದಾದ್ಮೇಲೆ ಅಲ್ಲಿ ಪ್ರೋಮೋದಲ್ಲಿ ನೋಡ್ತೀರಾ ನೀವು ರಜತ್ ಅವರು, ಸೊ ಕಾವು ಅಂತ ಕರೀತಾರೆ. ಸೊ ಕಾವು ಅಂದ್ರೆ ನನಗೆ ತುಂಬಾ ನೋವಾಗುತ್ತೆ ಅಂತ ಗಿಲ್ಲಿ ಹೇಳ್ತಿದ್ದಾನೆ. ಆಗ್ಲಿ ನೋವಾಗ್ಲಿ, ಅದಕ್ಕೆ ತಾನೇ ನಾವು ಬಂದಿರೋದು ಅನ್ನೋ ರೀತಿಯಲ್ಲಿ ಈ ಕಡೆಗೆ ನಮ್ಮ ರಜತ್ ಅಂಡ್ ತ್ರಿವಿಕ್ರಮ್ ಹೇಳ್ತಿರುವಂಥದ್ದು. ಜೋಡಿ ತುಂಬಾ ಚೆನ್ನಾಗಿದೆ ರಜತ್ ಅಂಡ್ ತ್ರಿವಿಕ್ರಮ್ ಅಂತ ಬಂದಾಗ. ಸೊ ಲಾಸ್ಟ್ ಸೀಸನ್ ಅಲ್ಲಿ ಒಂದು ಒಳ್ಳೆ ಜೋಡಿಯಾಗಿ ಆಡಿದ್ರು. ಸೊ ತ್ರಿವಿಕ್ರಮ್ ಎಲ್ಲೂ ಕೂಡ ರಜತ್ಗೆ ತಿರುಗಿ ಬೀಳಲೇ ಇಲ್ಲ, ಸೊ ಕೊನೆವರೆಗೂ ಕೂಡ. ಸೊ ಯಾಕೆ ಅಂತ ಗೊತ್ತಿದೆ ನಿಮಗೆ. ಇದಾದ್ಮೇಲೆ ಅಶ್ವಿನಿ ಅವ್ರು ಹೇಳೋ ಏನೋ ಹೇಳಲಿಕ್ಕೆ ಟ್ರೈ ಮಾಡ್ತಾರೆ ಅಲ್ಲಿ. ಅಲ್ಲಿ ಮೋಕ್ಷಿತ ಸ್ವಲ್ಪ ಜೋರಾಗಿ ಹೇಳಿ ಅಂತ ಇವ್ರು ಹೇಳುವಂಥದ್ದು. ಅಶ್ವಿನಿ ಅವ್ರು ಯಾಕೆ ನನ್ನ ವಾಯ್ಸ್ ಕೇಳಿಸ್ತಾ ಇಲ್ವಾ ಅಂತಂದಾಗ ರಜತ್ ಹೇಳೋದು ತುಂಬಾ ಕೇಳಿಸುತ್ತೆ, ಬಟ್ ಇವತ್ತು ಯಾಕೋ ಕೇಳಿಸ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ.
ಅಂದ್ರೆ ಅಶ್ವಿನಿ ಸ್ವಲ್ಪ ಇವಾಗ ರೆಸಾರ್ಟ್ ಇದು ಆಗಿರೋದ್ರಿಂದ, ಮೇ ಬಿ ಅವರು ಸ್ಟಾಫ್ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಧ್ವನಿಯಲ್ಲಿ ಮಾತಾಡ್ತಿರ್ತಾರೆ. ಅಂಡ್ ಯಾವ ರೀತಿಯಲ್ಲಿ ಅವರ ಒಂದು ಆತಿಥ್ಯನ ಕೊಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಮೇ ಬಿ ಅವರಿಗೆ ಪಾಯಿಂಟ್ಸ್ ಇರುತ್ತೆ ಅಂತ ಅನ್ಸುತ್ತೆ. ಇವರೇ ಪಾಯಿಂಟ್ಸ್ ಕೊಡುವಂಥದ್ದು. ಯಾರು ಇವಾಗ ಗೆಸ್ಟ್ ಆಗಿ ಬಂದಿದ್ದಾರೆ, ಸೊ ಇವರೇ ಪಾಯಿಂಟ್ಸ್ ಕೊಡೋ ಹಾಗಿದೆ. ಇದಾದ್ಮೇಲೆ ರಜತ್ ಹೇಳುವಂಥದ್ದು ಗಿಲ್ಲಿಗೆ, ಸೊ ನೀನ್ ರೋದನೆ ಆದ್ರೆ ನಾವು ಎಕ್ಸ್ ರೋದನೆಗಳು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಸೊ ಲಾಸ್ಟ್ ಸೀಸನ್ ಅಲ್ಲಿ ಜಾಸ್ತಿ ರೋದನೆ ಕೊಟ್ಟಿರೋದು ಅಂತಂದ್ರೆ ಅದು ಕಂಪ್ಯಾರಿಟಿವ್ಲಿ ತಗೊಳಕ್ ಹೋದ್ರೆ ಯಾರು ನಮ್ಮ ರಜತೆ ಕೊಟ್ಟಿರುವಂಥದ್ದು. ಬಟ್ ಈ ಒಂದು ಸೀಸನ್ ಅಲ್ಲಿ ನೋಡ್ತಾ ಇದ್ರೆ ಗಿಲ್ಲಿ ಕೊಟ್ಟಿರುವಂಥ ರೋದನೆ ಅವನೇನು ಕೊಟ್ಟಿರಲ್ಲ ಬಿಡಿ. ಯಾಕಂತಂದ್ರೆ ಅವ್ನು ಸ್ವಲ್ಪ ಸೀರಿಯಸ್ ಆಗಿ ಅದು ಟಾಸ್ಕ್ ಅಂತ ಬಂದಾಗ ರೋದನೆ ಕೊಟ್ಟಿದ್ದ, ನಾಮಿನೇಷನ್ ಅಂತ ಬಂದಾಗ. ಸೊ ಇಲ್ಲಿ ಗಿಲ್ಲಿ ಕೊಡ್ಲಿಕ್ಕಂತ ನಿಂತ್ಕೊಂಡ್ರೆ ಕಾಮಿಡಿ ಕಾಮಿಡಿನಲ್ಲೇ ಒಂಥರ ರೋದನೆ ಕೊಡ್ತಾನೆ. ಅದು ಒಂದು ರೋದನೆ ಡಿಫ್ರೆಂಟ್ ಆದ್ರೆ, ಸೊ ಇದು ಒಂದು ರೋದನೆ ಇನ್ನೊಂದು ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಅಂಡ್ ಇವರಿಬ್ಬರ ಮಧ್ಯೆ ಯಾವ ರೀತಿಯಲ್ಲಿ ಈ ಒಂದು ಗೆಸ್ಟ್ ಇದರಲ್ಲಿ ನಡೆಯುತ್ತೆ ಅನ್ನೋದು ನೋಡಬೇಕು. Because ಇದು ಜಸ್ಟ್ ಗೆಸ್ಟು ಮತ್ತೆ ಆ, ಅಲ್ಲಿ ಸ್ಟಾಫ್ ಆಗಿರೋದ್ರಿಂದ ಅಷ್ಟೊಂದು ರೋದನೆ ಕೊಡ್ಲಿಕ್ಕೆ ಆಗಲ್ಲ ಗಿಲ್ಲಿಗೆ, ಯಾಕಂದ್ರೆ ಟಾಸ್ಕ್ ನಡೀತಾ ಇದೆ. ಬಟ್ ಕಂಟೆಸ್ಟೆಂಟು ಅಥವಾ ವೈಲ್ಡ್ ಕಾರ್ಡ್ ರೀತಿಯಲ್ಲಿ ಬಂದಿದ್ದಿದ್ರೆ ಸೊ ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ರೀತಿಯಲ್ಲಿ ರೋದನೆ ಕೊಡ್ತಿದ್ದ ಅವನು. ಜಸ್ಟ್ ಇವಾಗ ಸ್ಟಾಫ್ ಆಗಿರೋದ್ರಿಂದ ಸೊ ಒಂದು ಲಿಮಿಟ್ ಅಲ್ಲಿ ಇರಬೇಕಾಗತ್ತೆ. ಸೊ ಆ ಲಿಮಿಟಲ್ಲೇ ಇದ್ಕೊಂಡೇನೆ ಯಾವ ರೀತಿಯಲ್ಲಿ ರೋದನೆ ಕೊಡ್ತಾನೆ ಅನ್ನೋದು ನೋಡಬೇಕು. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ? ಸೊ ಈ ಗೆಸ್ಟು ಆ್ಯಂಡ್ ಈ ಸ್ಟಾಫ್ ಮಧ್ಯೆ ಯಾವ ರೀತಿಯಲ್ಲಿ ಟಾಸ್ಕ್ ನಡೆಯುತ್ತೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಅಂಡ್ ನೋಡೋಣ, ಒಂದು ವಾರ ಪೂರ್ತಿ ಇವ್ರು ಇಲ್ಲೇ ಬಿಗ್ ಬಾಸ್ ಮನೆ ಒಳಗೆ ಇರ್ತಾರ ಅಥವಾ ಜಸ್ಟ್ ಒನ್ ಆರ್ ಟೂ ಡೇಸಲ್ಲಿ ಗೆಸ್ಟ್ ಆಗಿ ಬಂದು ಹಂಗೆ ವಾಪಸ್ ಹೋಗ್ತಾರ, ಅಥವಾ ಅದಾದ್ಮೇಲೆ ಇವ್ರು ಹೋದಾದ್ಮೇಲೆ ಮತ್ತೆ ತಿರ್ಗಾ ಬೇರೆ ಸೀಸನ್ ಇಂದ ಬೇರೆ ಕಂಟೆಸ್ಟೆಂಟ್ ಬರ್ತಾರ ಅಂತ ಅನ್ಸುತ್ತೆ. ನನಗೇನೋ ಅನ್ಸಿರೋ ಪ್ರಕಾರ ಒಂದು ವಾರ ಇರಲ್ಲ ಅಂತ ಅನ್ಕೊಂತೀನಿ. ಸೊ ಬೇರೆ ಒಂದು ಕಂಟೆಸ್ಟೆಂಟ್ಗಳು ಕೂಡ ಬರ್ಬೋದು ಬೇರೆ ಸೀಸನ್ ಇಂದ ಅಂತ ಅನ್ಸುತ್ತೆ. ಯಾಕಂದ್ರೆ ಆ, ಅದೇ ತ್ರಿವಿಕ್ರಮ್ದು ಬೇರೆ ಬೇರೆ ಶೆಡ್ಯೂಲ್ ಇರ್ಬೋದು. ಸೊ ಅವ್ರು ಹೆಂಗಿರ್ತಾರೆ ಅನ್ನೋದು ಕೂಡ ಪ್ರಶ್ನೆ ಉಳ್ಕೊಳ್ಳುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.